ನಮಸ್ಕಾರ ಜನರೇ, ಬನ್ನಿ ಈ ವ್ಲಾಗಲ್ಲಿ ಏನಿದೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರೆಲ್ಲರೂ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ನಾವು ಇವತ್ತು ಹೋಗ್ತಾ ಇರೋದು ಬೆಂಗಳೂರಿನ ಇನ್ನೊಂದು ಸುಪ್ರಸಿದ್ಧ ದೇವಸ್ಥಾನ ಇಸ್ಕಾನ್ ಟೆಂಪಲ್, ಅಂದರೆ ಶ್ರೀ ರಾಧಾಕೃಷ್ಣ ದೇವಸ್ಥಾನ. ಇದಿರೋದು ಬೆಂಗಳೂರಿನ Rajajinagar ದಲ್ಲಿದೆ. ಈ ದೇವಸ್ಥಾನವು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇನಾಗ್ರೇಟೆಡ್ ಆಗಿದ್ದು ತುಂಬ ಪ್ರಸಿದ್ಧ ದೇವಸ್ಥಾನ ಹಾಗೂ ಅತಿ ದೊಡ್ಡ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿದೆ ಈ ದೇವಸ್ಥಾನ. ಈ ದೇವಸ್ಥಾನದ ಮುಖ್ಯ ದೇವರು ರಾಧಾಕೃಷ್ಣ ಹಾಗೂ ಕೃಷ್ಣ, ಬಲರಾಮ, ಚೈತನ್ಯ ಮಹಾಪ್ರಭು ಮತ್ತು ನಿತ್ಯಾನಂದ, ಶ್ರೀನಿವಾಸ, ಪ್ರಹ್ಲಾದ ನರಸಿಂಹ ದೇವರು ಹಾಗೂ ಶ್ರೀಲಾ ಪ್ರಭುಪಾದರು. ಈ ದೇವಸ್ಥಾನ ಹದಿನೇಳು ಮೀಟರ್ ಎತ್ತರದ ಚಿನ್ನದ ಲೇಪಿತ ಧ್ವಜಸ್ತಂಭ ಹಾಗೂ ಎಂಟೂವರೆ ಮೀಟರ್ ಚಿನ್ನ ಲೇಪಿತ ಕಳಶ ಶಿಖರವನ್ನು ಹೊಂದಿದೆ. ಇವಾಗ ನಾವು ನೋಡ್ತಾ ಇರೋದು ಹರಿನಾಮ ದ್ವಾರ ಅಂತ. ಇಲ್ಲಿ ಒಂದು ನೂರ ಎಂಟು ಬಾರಿ ಹರಿನಾಮ ಸ್ಮರಣೆ ಮಾಡುತ್ತಾ ಪ್ರತಿ ಹೆಜ್ಜೆಗೂ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಹೆಜ್ಜೆ ಇಟ್ಟು ಪ್ರತಿ ಹೆಜ್ಜೆಗೂ ಹೇಳುತ್ತಾ ಮುಂದೆ ಹೋಗಬೇಕು. ಈಗ ಪ್ರಹ್ಲಾದ ನರಸಿಂಹರ ದರ್ಶನ, ನಂತರ ಶ್ರೀನಿವಾಸ ದೇವರ ದರ್ಶನಕ್ಕೆ ದಾರಿ. ದೇವಸ್ಥಾನ ತುಂಬ ಶಾಂತತೆ ಹಾಗೂ ಸ್ವಚ್ಛತೆಯಿಂದ ಕೂಡಿತ್ತು. ಈ ದೇವಸ್ಥಾನದಲ್ಲಿ ವಿಷ್ಣುವಿನ ಅವತಾರಕ್ಕೆ ಸಂಬಂಧಪಟ್ಟ ಎಲ್ಲ ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಮುಖ್ಯವಾಗಿ ವೈಕುಂಠ ಏಕಾದಶಿ, ಕೃಷ್ಣ ಜನ್ಮಾಷ್ಟಮಿ, ಶ್ರೀರಾಮನವಮಿ ಹಾಗೂ ಇನ್ನಿತರ ಹಬ್ಬಗಳು. ಇದೇ ನೋಡಿ ದೇವಸ್ಥಾನದ ಮುಖ್ಯ ಭಾಗ. ಇಲ್ಲೇ ರಾಧಾಕೃಷ್ಣರ ದರ್ಶನವಾಗೋದು. ದೇವಸ್ಥಾನದ ಒಳಗೆ ರೆಕಾರ್ಡಿಂಗ್ ಅಲೌ ಇಲ್ಲದಿರೋ ಕಾರಣ ದೇವರ ಫೋಟೋ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ದೇವರ ದರ್ಶನ ಮಾಡಿಕೊಂಡು ಆಚೆ ಬಂದು ಕೆಳಗಡೆ ಬರ್ತಾ ಇದು ಆತ್ಮದ ದೇಹಾಂತರ ವಾಸ ಅನ್ನ ಅದನ್ನು ತುಂಬ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ಅಂದರೆ ನಾವು ಮಗುವಾಗಿದ್ದಾಗಿಂದಲೂ ಮತ್ತೆ ಹೇಗೆ ನಾವು ನಮ್ಮ ಜೀವನವನ್ನು ಸಾಗಿಸ್ತೀವಿ ಅಂತ ಒಂದು ಸ್ಟ್ಯಾಚುಗಳ ರೂಪದಲ್ಲಿ ಇಲ್ಲಿ ಹಾಕಿದ್ದಾರೆ. ಹಾಗೆ ಮುಂದೆ ಬರ್ತಾ ತುಂಬ ಸ್ಟಾಲ್ಗಳಿದೆ. ದೇವರ ವಿಗ್ರಹಗಳು, ಪುಸ್ತಕಗಳು, ಭಗವದ್ಗೀತೆ ಪುಸ್ತಕಗಳು, ಮಕ್ಕಳ ಆಟಿಕೆಗಳು, ಇನ್ನೂ ದೇವರ ಫೋಟೋಗಳು, ಇದನ್ನೆಲ್ಲ ನಾವು ಕೊಂಡ್ಕೋಬೋದು. ಇದು ದೇವಸ್ಥಾನದ ಕಲ್ಯಾಣಿ. ಕಲ್ಯಾಣಿ ತುಂಬ ಸ್ವಚ್ಛವಾಗಿತ್ತು ನೋಡೋದಕ್ಕೆ. ಹಾಗೂ ದೇವರ ತೆಪ್ಪೋತ್ಸವ ನಡೆಯೋದು ಇಲ್ಲೇ. ಕಲ್ಯಾಣಿಯಿಂದ ಹಾಗೆ ಮುಂದೆ ಹೋಗ್ತಿದ್ದಾಗೆ ಅನ್ನಪ್ರಸಾದ ನಿಲಯ. ಪ್ರತಿದಿನ ಸಾವಿರಾರು ಭಕ್ತರು ಇಲ್ಲಿ ಬಂದರೂ ಸಹ ಎಲ್ಲ ಭಕ್ತರಿಗೂ ಉಚಿತ ಅನ್ನಪ್ರಸಾದ ಇಲ್ಲಿ. ದೇವರ ನಾಮಸ್ಮರಣೆಯೊಂದಿಗೆ ಅನ್ನಪ್ರಸಾದ.
ಸಾಮಾನ್ಯವಾಗಿ ಬೆಂಗಳೂರಿಗರಲ್ಲದೆ ಬೆಂಗಳೂರಿಗೆ ಬರುವ ಪ್ರತಿಯೊಬ್ಬರೂ ಭೇಟಿ ನೀಡುವ ಸ್ಥಳವಿದು. ಇಲ್ಲಿಗೆ ಬರಲು ಎರಡು ಮೆಟ್ರೋ ಸ್ಟೇಷನ್ ಹತ್ರ ಆಗುತ್ತೆ. ಒಂದು ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋ ಸ್ಟೇಷನ್ ಹಾಗೂ Sandal Soap Factory metro station. ರಾಧಾಕೃಷ್ಣರ ಆಶೀರ್ವಾದ ಎಲ್ಲರಿಗೂ ಇರಲಿ. ಹಾಗೂ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ ಹಾಗೂ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.